Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. ನಿಮ್ಮ ದೇಹದ ಖುಷಿ ಅಥವಾ ಆನಂದ ನಿಮಗೆ ಬೇಡವೇ? ಇವತ್ತಿನ ಸಬ್ಜೆಕ್ಟ್ ಇದು. ನಿಮ್ಮ ದೇಹದ ಖುಷಿ ಅಥವಾ ಆನಂದ ನಿಮಗೆ ಬೇಡವೇ? ನಿಮ್ಮ ದೇಹ ಖುಷಿ ಖುಷಿಯಾಗಿರ್ಬೇಕು, ಆನಂದಮಯವಾಗಿರ್ಬೇಕು, ಅಂದ್ರೆ ಆರೋಗ್ಯಕರವಾಗಿರ್ಬೇಕು ಅಂತಂದ್ರ ಮಹತ್ವದ ಕೆಲವು ವಿಷಯಗಳು ನಮ್ಮ ಗಮನಕ್ಕೆ ಬರ್ಬೇಕಾಗ್ತದೆ. ಬಹಳ ಮಂದಿಗೆ ಸರಿಯಾದ ಕಲ್ಪನೆ ಇಲ್ಲ ಅಂತ ನನ್ನ ತಿಳುವಳಿಕೆ, ನನಗನಿಸಿದ್ದು. ನಾವು ಆರಾಮಾಗಬೇಕಾತಪ್ಪ ಅಂದ್ರ ಚಿಕಿತ್ಸೆಯನ್ನು ತಗೋಬೇಕಾಗ್ತದ. ಮತ್ತ ನಾವು ನಮ್ಮ ದೇಹವನ್ನ ಆನಂದಮಯವಾಗಿಡ್ಬೇಕಪ್ಪ ಅಂತಂದ್ರ ನಮ್ಮ ದೇಹಕ್ಕೆ ಏನ್ ಬೇಕಾಗ್ಯದಲ್ಲ ಅದನ್ನು ಒದಗಿಸ್ಬೇಕು. ನಾವು ಚಿಕಿತ್ಸೆಯನ್ನು ಕೊಡೋದ್ರಿಂದ ನಮ್ಮ ದೇಹ ಆನಂದಮಯವಾಗಿರೋಲ್ಲ. ನಮ್ಮ ದೇಹ ಯಾವಾಗ ಆನಂದಮಯವಾಗಿರ್ತದಪ್ಪ ಅಂತ ಕೇಳಿದ್ರೆ, ನಮ್ಮ ದೇಹ ನೋಡ್ರಿ, my our body is bundle of the cells ಅಂತ ಹೇಳ್ತಾರ. ನಮ್ಮ ದೇಹ ಜೀವಕೋಶಗಳ ಒಂದು ಮೊತ್ತ ಏನ್ರಿ, ಜೀವಕೋಶಗಳ ಒಂದು ಮೊತ್ತ ನಮ್ಮ ದೇಹ ಏನ್ರಿ. ಅದಕ್ಕೋಸ್ಕರ ಈ ನಮ್ಮ ದೇಹ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ನಮ್ಮ ಜೀವಕೋಶಗಳು ಚೆನ್ನಾಗಿರ್ಬೇಕು, ನಮ್ಮ ಜೀವಕೋಶಗಳು ಆರೋಗ್ಯಕರವಾಗಿರ್ಬೇಕು. ಅವು ಆರೋಗ್ಯವಾಗಿದ್ವಪ್ಪ ಅಂತಂದ್ರೆ ಇಡೀ ನಮ್ಮ ದೇಹ ಆರೋಗ್ಯಕರವಾಗಿರ್ತದೆ. ಮತ್ತ ಅವು ಜೀವಕೋಶಗಳು ಆರಾಮಿರ್ಬೇಕಪ್ಪ ಅಂತಂದ್ರೆ ಸರ್ವಸಾಧಾರಣ ಟೂ ಹಂಡ್ರೆಡ್ ಟೈಪ್ಸ್ ಆಫ್ ಜೀವಕೋಶಗಳು ಅದಾವು, ಸೆಲ್ಸ್ ಅದಾವು. Our body has two hundred types of cells. ಎರಡು ನೂರು ರೀತಿಯ ಸೆಲ್ಲುಗಳು ಅದಾವ ನಮ್ಮ ದೇಹದೊಳಗ, ಕೋಟ್ಯಾನುಗಟ್ಟಲೆ ಸೆಲ್ಲುಗಳು ಅದಾವ ನಮ್ಮ ದೇಹದೊಳಗ. ಆ ಸೆಲ್ಲುಗಳು ಆರೋಗ್ಯಕರವಾಗಿರ್ಬೇಕು ಅಂದ್ರೆ ಮಾತ್ರ ನಾವು ಆರೋಗ್ಯಕರವಾಗಿರ್ತೀವಿ. ಇಲ್ಲಪ್ಪ ಅಂತಂದ್ರೆ ನಾವು ನಿಧಾನವಾಗಿ ಕಾಯಿಲೆಗಳಿಗೆ ಜಾರ್ತೀವಿ. ಯಾವಾಗ ಕಾಯಿಲೆ ಬರ್ತದ ಅವಾಗ ನಾವು ಆಸ್ಪತ್ರೆಗೆ ಹೋಗ್ತೀವಿ, ಚಿಕಿತ್ಸೆಯನ್ನ ತಗೋತೀವಿ. ವೈದ್ಯರು ಚಿಕಿತ್ಸೆಯನ್ನು ಕೊಡೋದು ನಮ್ಮ ಕಾಯಿಲೆಗಳಿಗೆ ವಿನಃ ನಮ್ಮ ದೇಹಕ್ಕಲ್ಲ.
ವೈದ್ಯರು ನಮ್ಮ ದೇಹಕ್ಕೆ ಚಿಕಿತ್ಸೆಯನ್ನು ಕೊಡಲ್ಲ, ನಮ್ಮ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಹಾಗಾಗಿ ಅಲ್ಲೇ ಬೇರೆ ಬೇರೆ ಕಾಯಿಲೆಗಳಿಗೆ ಬೇರೆ ಬೇರೆ ಮೆಡಿಸಿನ್ಗಳು ಅಥವಾ ಔಷಧಿಗಳು ಅಥವಾ ಟ್ಯಾಬ್ಲೆಟ್ಸ್ಗಳು ಹ ಇವೆಲ್ಲ ಇರ್ತಾವ. ಬೇರೆ ಬೇರೆ ಕಾಯಿಲೆಗಳಿಗೆ ಬೇರೆ ಬೇರೆ ಔಷಧಿಗಳು, ಟ್ಯಾಬ್ಲೆಟ್ಸ್ಗಳು, ಇಂಜೆಕ್ಷನ್ಗಳು ಎಲ್ಲ ಇರ್ತಾವ. ಆದ್ರೆ ನಮ್ಮ ದೇಹ ಆರೋಗ್ಯಕರವಾಗಿರ್ಬೇಕು, ಆರಾಮಾಗಿರ್ಬೇಕು, ಆನಂದಮಯವಾಗಿರ್ಬೇಕಪ್ಪ ಅಂತಂದ್ರೆ ಇದಕ್ಕೆ ಶುದ್ಧವಾದಂತಹ ಆಹಾರ ಬೇಕು. It means protein, nutrition, minerals ಎಲ್ಲ ಚೆನ್ನಾಗಿ ಸಿಗಬೇಕು. ಯಾವ ನಮ್ಮ ಈ ಜೀವಕೋಶಗಳಿಗೆ ಅಥವಾ ನಮ್ಮ ದೇಹಕ್ಕೆ ಅವು ಚೆನ್ನಾಗಿ ಒದಗಿಸ್ಬೇಕು. ಜೊತೆಗೆ ಶುದ್ಧವಾದ ಆಮ್ಲಜನಕ ಸಿಗಬೇಕು. ಆಮ್ಲಜನಕ ಶುದ್ಧವಾದ ಆಮ್ಲಜನಕ ಸಿಗಬೇಕು. ಶುದ್ಧವಾದ ಆಮ್ಲಜನಕ ಜೊತೆಗೆ ಶುದ್ಧವಾದಂತಹ ಮಿನರಲ್ ಸಹಿತವಾದಂತಹ ನೀರು ಸಿಗಬೇಕು. ಇವು ಮೂರನ್ನು ನಾವು ಸರಿಯಾಗಿ ನಮ್ಮ ದೇಹಕ್ಕೆ ಅಥವಾ ನಮ್ಮ ಸೆಲ್ಲುಗಳಿಗೆ ನಾವು ಕೊಟ್ಟಿವಪ್ಪ ಅಂತಂದ್ರೆ ನಮ್ಮ ದೇಹ ಆರೋಗ್ಯಕರವಾಗಿರ್ತದ, ಅದು ಯಾವಾಗಲೂ ಖುಷಿ ಖುಷಿಯಾಗಿರ್ತದ, ಆನಂದಮಯವಾಗಿರ್ತದ. ಆದ್ರೆ ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತಂದ್ರ ಶುದ್ಧವಾದ ಆಹಾರ ನಮಗೆ ಸಿಗ್ತಾ ಇಲ್ಲ. ನಮ್ಮ ದೇಹ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕಪ್ಪ ಅಂದ್ರೆ ಶುದ್ಧವಾದ ಆಹಾರ ಬೇಕು. ಈಗ ನೋಡ್ರಿ, ಉದಾಹರಣೆಗೆ ನಾವು ಟೂ ವೀಲರು ಫೋರ್ ವೀಲರು ನಾವು ಇಟ್ಕೊಂಡಿರ್ತೀವಿ ಅಂತ ಇಟ್ಕೊಳ್ರಿ. ಅವು ಚೆನ್ನಾಗಿರ್ಬೇಕಾತಪ್ಪ ಅಂದ್ರೆ ನಾವೇನ್ ಮಾಡ್ತೀವ್ರಿ, ಚಲೋ ಪೆಟ್ರೋಲ್ ಹಾಕಿಸ್ತೀವಿ. ಎಲ್ಲಿ ಪೆಟ್ರೋಲ್ ಚಲೋ ಸಿಗ್ತದ, ಯಾವ ಪೆಟ್ರೋಲ್ ಬಂಕ್ನ್ಯಾಗ ಪೆಟ್ರೋಲ್ ಚಲೋ ಇರ್ತದ, ಪ್ಯೂರ್ ಇರ್ತದ ಅಂತ ತಿಳ್ಕೊಂಡು, ಶುದ್ಧ ಇರ್ತದ ಅಂತ ತಿಳ್ಕೊಂಡು ನೋಡಿ ಹಾಕಿಸ್ತೀವಿ ನಾವು. ಚಿಮಣಿ ಎಣ್ಣೆ ಹಾಕಿದ್ರು ಸ್ವಲ್ಪ ಓಡ್ಬೋದು, ಗಾಡಿ ಓಡಂಗಿಲ್ಲ ಅಂತಲ್ಲ, ಸ್ವಲ್ಪ ಮಟ್ಟಿಗೆ ಓಡ್ಬೋದು ಚಿಮಣಿ ಎಣ್ಣೆ ಹಾಕಿದ್ರು ಕೂಡ. ಆದ್ರೆ ಚಿಮಣಿ ಎಣ್ಣೆ ಹಾಕೋದ್ರಿಂದ ನಮ್ಮ ಗಾಡಿ ಕೆಡ್ತದ, ಅದರ ಆಯುಷ್ಯ ಕಮ್ಮಿ ಆಗ್ತದ. ಆದ್ರೆ ಅದಕ್ಕೆ ಶುದ್ಧವಾದ ಪೆಟ್ರೋಲ್ ಹಾಕಿದ್ರೆ ಅದು ಚೆನ್ನಾಗಿ ಓಡ್ತದ, ಚೆನ್ನಾಗಿ ಇರ್ತದ. ಜೊತೆಗೆ ಅದಕ್ಕೆ ಶುದ್ಧವಾದ ಆಯಿಲ್ ಕೂಡ ಹಾಕ್ಬೇಕು, ಆಯಿಲ್ ಹಾಕ್ಬೇಕು, ಚೈನ್ಗಳಿಗೆ ಆಯಿಲ್ ಹಾಕ್ಬೇಕು. ಆ ಆಯಿಲ್ ಇದ್ರೆ ಮಾತ್ರ ಗಾಡಿ ಚೆನ್ನಾಗಿ ಓಡ್ತದ, ಇಲ್ಲಾಂದ್ರೆ ಓಡಲ್ಲ ಅದು. ಆಮೇಲೆ ಗಾಡಿ ಎಲ್ಲರ ಗಾಡಿ ರಸ್ತಾದಾಗ ನಿಂತ ಮೇಲೆ ಸರ್ವಿಸಿಂಗ್ ಮಾಡಿಸ್ತೀವ ಅದಕ್ಕ? ಇಲ್ಲ. ನಮಗ್ ಹೊಸದಾಗಿ ಗಾಡಿ ತಗೊಂಡಾಗನ ಕಂಪ್ನಿಯವರ ನಮ್ಗೆ ಹೇಳ್ಬಿಟ್ಟಿರ್ತಾರ, ನೀವು ಮೂರ್ ತಿಂಗಳ ಅವಧಿ ಆಗ್ಬೇಕು, ಇಲ್ಲ ಅಂದ್ರೆ ಇಷ್ಟು ಕಿಲೋಮೀಟರ್ ಆಗ್ಬೇಕು, ಎರಡರಾಗ ಯಾವ್ದು ಮೊದಲಾಗತ್ತ ಅವಾಗ ತಕ್ಷಣ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರ ಸರ್ವಿಸಿಂಗ್ ಮಾಡಿಸ್ಬೇಕು. ಆರಂಭದೊಳಗೆ ಒಂದ್ ಐದು ಸರ್ವಿಸಿಂಗ್ ನಾವು ಕಂಪ್ನಿಯವರ ಫ್ರೀ ಕೊಡ್ತೀವಿ. ನಮ್ ಕಂಪ್ನಿ ಎಲ್ಲೆಲ್ಲಿ ಬ್ರಾಂಚ್ಗಳು ಅದಾವ ಅಲ್ಲಿ ಬಂದು ನೀವು ಸರ್ವಿಸಿಂಗ್ ಮಾಡಿಸ್ಕೊಡ್ರಪ್ಪ ಅಂದ್ರೆ ನಾವು ನೀವು ಫ್ರೀ ಆಗಿ ಸರ್ವಿಸ್ ಮಾಡಿಕೊಡ್ತೀವಿ ಅಂತ ಹೇಳ್ತಾರ. ಯಾಕೆ ಅವ್ರು ಫ್ರೀ ಆಗಿ ಮಾಡ್ತಾರಪ್ಪ ಅಷ್ಟೆಲ್ಲ ಖರ್ಚು ಮಾಡಿ ಅಂದ್ರ, ಅವ್ರ ಗಾಡಿ ಬಹಳ ದಿವಸ ಬಾಳಿಕೆ ಬರಬೇಕು, ಅವ್ರ ಗಾಡಿ ಚೆನ್ನಾಗಿರ್ಬೇಕು, ಅವ್ರ ಗಾಡಿ ಆನಂದಮಯವಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅನ್ನೋದು ಆ ಕಂಪನಿಯವರ ಉದ್ದೇಶ.
ಅಂದ್ರೆ ಎಲ್ಲರೂ ಬಹಳ ಮಂದಿ ಅವ್ರ ಗಾಡಿನ ತಗೋತಾರ. ಅದೇ ರೀತಿಯಾಗಿ ಗಾಡಿ ಎಷ್ಟು ಕಾಳಜಿ ಮಾಡ್ತೀವೋ ಅಷ್ಟು ನಮ್ ಬಾಡಿ ಕಾಳಜಿ ಮಾಡಲ್ಲ ನಾವು. ಯಾಕಂದ್ರೆ ಈ ಬಾಡಿ ಫ್ರೀ ಆಗಿ ಬಂದದ್ ನೋಡ್ರಿ, ಇದಕ್ಕೆ ದುಡ್ಡು ಕೊಟ್ಟಿಲ್ಲ. ಇವತ್ತಿನ ದಿವಸ ಟೂ ವೀಲರ್ಗೆ ನಾವು ಏನಿಲ್ಲಪ್ಪ ಅಂತಂದ್ರು ಕೂಡ ಒಂದ್ ಲಕ್ಷ ಹತ್ತು ಸಾವಿರ, ಒಂದ್ ಲಕ್ಷ ಇಪ್ಪತ್ ಸಾವಿರ, ಒಂದೂವರೆ ಲಕ್ಷ, ಎರಡ್ ಲಕ್ಷ, ಎರಡೂವರೆ ಲಕ್ಷ ತನನು ಕೊಡ್ತೀವಿ. ದುಡ್ಡು ಕೊಟ್ಟಿರ್ತೀವಿ ಅನ್ನೋ ಸಂಕಟಕ್ಕ, ಗಾಡಿ ಚೆನ್ನಾಗಿ ಬರ್ಲಿ ಅನ್ನೋ ಸಂಕಟಕ್ಕ, ಕಂಪನಿಯವರು ಫ್ರೀ ಆಗಿ ಸರ್ವಿಸಿಂಗ್ ಮಾಡಕ್ ಅವಕಾಶ ಕೊಟ್ಟಾರ ಅನ್ನೋ ಸಂಕಟಕ್ಕ ನಾವು ಸರ್ವಿಸಿಂಗ್ ಮಾಡಿಸ್ತೀವಿ ಅದಕ್ಕೆ. ಆ ಕಾರ್ ಗಾಡಿ ಆದ್ರೆ ಮತ್ತದು ಬೇರೆ ಐದ್ ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ. ಆ ಆ ಆಡಿ ಕಾರು ಅವೆಲ್ಲ ಮೇಂಟೆನೆನ್ಸ್ಗೆನೆ ಸಿಕ್ಕಾಪಟ್ಟಿ ಖರ್ಚು. ಆ ಮೇಂಟೆನೆನ್ಸ್ ದೊಳಗ ನಮ್ ಕಾರ್ ಬಂದಕ್ಕವು, ಅಂತ ಕಾರ್ ನಾವು ಬಳಸ್ತೀವಿ. ಆದ್ರೆ ನಮ್ಮ ದೇಹ ಅಥವಾ ನಮ್ಮ ಬಾಡಿಗೆ ನಾವು ಕೇರ್ ಮಾಡಲ್ಲ ನೋಡ್ರಿ. ಹಾ ಸರ್ವಿಸಿಂಗ್ ಮಾಡ್ಸಂಗಿಲ್ಲ, ಇದ್ರ ಕೇರ್ ಮಾಡಂಗಿಲ್ಲ, ಇದಕ್ಕೆ ಏನ್ ಹಾಕಿದ್ರೆ ಚೆನ್ನಾಗಿ ಓಡ್ತದನ್ನು ಖಬರ್ ಇಲ್ಲ ನಮಗ. ಹಾ ಈಗ ನೋಡ್ರಿ, ನಮ್ಮ ಟೂ ವೀಲರ್ ಟೂ ವೀಲರ್ಗೆ ಅಥವಾ ನಮ್ಮ ಫೋರ್ ವೀಲರ್ಗೆ ನಾವೇನಾರು ಚಿಮ್ನಿ ಎಣ್ಣೆ ಹಾಕಿ ಓಡಿಸ್ತೀವಿ ಒಂದ್ ಗಾಡಿ ಸ್ವಲ್ಪ ಮಟ್ಟಿಗೆ ಓಡ್ಬೋದು, ಗಾಡಿ ಓಡಂಗಿಲ್ಲ ಅಂತಲ್ಲ. ಒಂದ್ ಅರ್ಧ ಪೆಟ್ರೋಲ್ ಒಂದ್ ಅರ್ಧ ಚಿಮ್ನಿ ಎಣ್ಣೆ ಹಾಕಿದ್ರೆ ಗಾಡಿ ಓಡ್ತದ ಸ್ವಲ್ಪ ಮಟ್ಟಿಗೆ. ಆದ್ರೆ ಹಾಕುದಿಲ್ಲ ನಾವು, ಯಾಕಂದ್ರೆ ಅದು ಗಾಡಿ ಕೆಡ್ತದ, ಗಾಡಿ ಕೆಡ್ತದ, ಸೀಸ್ ಆಗ್ತದ, ಅದು ಓಡಂಗಿಲ್ಲ, ಮುಂದೆ ಸಮಸ್ಯೆ ಆಗ್ತದ, ಬಹಳಷ್ಟು ಖರ್ಚು ಮಾಡ್ಬೇಕಾಗ್ತದ. ಹಂಗಂತೇಳಿ ಅದನ್ನ ಮಾಡಲ್ಲ. ಆದ್ರೆ ನಮ್ಮ ಬಾಡಿಗೆ ಸಿಕ್ ಸಿಕ್ಕದ್ದ ಹಾಕಾಕತ್ತೀವಿ ನಾವು. ಹಾ ಸಿಕ್ ಸಿಕ್ಕದ್ದ ಹಾಕಾಕತ್ತೀವಿ. ಅದ್ರಾಗ ಏನೈತಿ ನೋಡಂಗಿಲ್ಲ, ಒಟ್ಟು ಹಾಕೋದು. ತಿಪ್ಪೆಗೈತಿ. ಆ ನಮ್ಮ ಹೊಟ್ಟೆ ಅನ್ನೋದು ತಿಪ್ಪೆಗೆ. ಇದನ್ನ ನಾನು ಬೇರೆಯವರಿಗೆ ಮಾತ್ರ ಹೇಳ್ತೀನಿ ಅಂತಲ್ಲ, ಸ್ವತಃ ನಾನು ಕೂಡ ಇಲ್ಲಿವರೆಗೆ ಸರಿಯಾಗಿ ಅದನ್ನ ಕಾಳಜಿ ಮಾಡಿಲ್ಲ. ಏನ್ ತಿನ್ಬೇಕು, ಎಷ್ಟು ತಿನ್ಬೇಕು, ಏನ್ ತಿನ್ನಬಾರ್ದು, ಯಾಕೆ ತಿನ್ನಬಾರ್ದು, ಆ ಇದನ್ನ ಯಾವುದು ನಾವು ಲಕ್ಷ್ಯ ಕೊಡ್ಲೇ ಇಲ್ಲ. ಆಮೇಲೆ ಇವತ್ತಿನ ದಿವಸ ಈ ಸ್ಪರ್ಧಾ ಜಗತ್ತಿನೊಳಗ ಪ್ರತಿಯೊಂದ್ರೊಳಗೂ ಕಲಬೆರಿಕೆ, ಪ್ರತಿಯೊಂದ್ರೊಳಗೂ ಕೆಮಿಕಲ್. ಆ ಹೀಗಾಗಿ ನಮ್ಮ ಪರಿಸ್ಥಿತಿ ಬಹಳ ಅಂದ್ರೆ ಬಹಳ ಹದಗೆಟ್ಟದ. ನಾ ಪುನಃ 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 ಅದನ್ನೇ ಹೇಳ್ತೀನಿ, ದಯವಿಟ್ಟು ಆ ಪರಿಶುದ್ಧವಾದ ಆಹಾರ ಇವತ್ತಿನ ದಿವಸ ಸಿಗ್ತಾ ಇಲ್ಲ, ಪರಿಶುದ್ಧವಾದ ಗಾಳಿ ಕೂಡ ಸಿಗ್ತಾ ಇಲ್ಲ, ಪರಿಶುದ್ಧವಾದ ನೀರು ಸಿಗ್ತಾ ಇಲ್ಲ. ಆ ಸಿಕ್ಕರು ಕೂಡ ನೀರೊಳಗ ಮಿನರಲ್ಸ್ ಸಿಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಪ್ರಾಡಕ್ಟ್ಗಳನ್ನು ತಗೊಳ್ಳೋದ್ರಿಂದ ನಮ್ಮ ಪ್ರಾಡಕ್ಟ್ಗಳಲ್ಲಿ ಏನಪ್ಪಾ ಅದಾವು ಅಂತ ಕೇಳಿದ್ರ, ಆ ನಮಗ ಬಾ ದೇಹಕ್ಕೆ ಏನೇನ್ ಬೇಕು ಅಂದ್ರೆ ನಮ್ಮ ಜೀವಕೋಶಗಳಿಗೆ ಏನ್ ಬೇಕು ಅದನ್ನೆಲ್ಲ ಸರಿಯಾಗಿ ಒದಗಿಸುವಂತ ಶಕ್ತಿ ನಮ್ಮ ಪ್ರಾಡಕ್ಟ್ಗಳಲ್ಲಿ ಅದಾವು. ಅದಕ್ಕೋಸ್ಕರ ನಮ್ಮ ದೇಹವನ್ನು ಚೆನ್ನಾಗಿಡ್ಲಿಕ್ಕೆ ನಮ್ಮ ಪ್ರಾಡಕ್ಟ್ಗಳನ್ನ ನಾವು ತಗೋಬೇಕು. ನಮ್ಮ ಪ್ರಾಡಕ್ಟ್ಗಳನ್ನ ನಾವು ಆರಾಮಿದ್ದಾಗ ತಗೋಬೇಕು, ತ್ರಾಸ ಆದ್ಮ್ಯಾಗ ಅಲ್ಲ, ಜಡ್ ಬಂದ ಮ್ಯಾಗ ಅಲ್ಲ. ಆರಾಮಿದ್ದಾಗ ತಗೊಂಡ್ವಪ್ಪ ಅಂದ್ರೆ ನಮ್ಮ ದೇಹ ಸಾಯುತನನು ಆರಾಮವಾಗಿರ್ತದ, ನಾವು ಖುಷಿ ಖುಷಿಯಾಗಿರ್ತದ, ಆನಂದಮಯವಾಗಿರ್ತದ. ಈ ಮಾತನ್ನ ಹೇಳಿ ನಾನು ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನೀವಾಗಿದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಕೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ದಯವಿಟ್ಟು ಸರ್ ದಯವಿಟ್ಟು.